Hi, welcome to Mamatha Kannada cooking channel. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ರೆಸಿಪಿ ಬಂದು ಗಿಣ್ಣನ್ನು ಯಾವ ರೀತಿ ಮಾಡೋದು ಅಂತ. ಮೊದಲನೇದಾಗಿ ಹಾಲನ್ನು ತೊಗೊಂಡಿದ್ದೀನಿ ಒಂದು ಎರಡು ಲೀಟ್ರಷ್ಟು. ಮತ್ತು ಇದರಲ್ಲಿ ನಾನು ಎರಡು ಲೋಟವನ್ನು ಅಕ್ಕಿ ಹಾಕ್ಕೊಂಡಿದ್ದೀನಿ, ಸಣ್ಣ ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಹೋಳು ತೆಂಗಿನ ತುರಿಯನ್ನು ತೊಗೊಂಡಿದ್ದೀನಿ. ಒಂದು ದಪ್ಪ ಅಚ್ಚು, ಒಂದು ಸಣ್ಣ ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ಮೂರು ಏಲಕ್ಕಿನ ತೊಗೊಂಡಿದ್ದೀನಿ. ನೆಕ್ಸ್ಟು ನಾನೀಗ ಒಂದು ಜಾರಿಗೆ ಅರ್ಧ ಹೋಳು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಏಲಕ್ಕಿಯನ್ನು ಹಾಕೋತೀನಿ. ನೀವು ನೀರು ಬೇಕಾದ್ರೆ ಆ್ಯಡ್ ಮಾಡಿ ರುಬ್ಬೋದು. ಹಾಲೇನಾದ್ರು ಹೆಚ್ಚಾಗಿತ್ತು ಅಂದರೆ ಹಾಲನ್ನು ಕೂಡ ಹಾಕಿ ನೀವು ಆ್ಯಡ್ ಮಾಡ್ಬೋದು. ಇಲ್ಲಿ ನಮ್ಮ ಮನೇಲಿ ನಾವು ಹಸು, ನಮ್ಮ ಹಸುನೇ ಕರು ಹಾಕಿರೋ ಕಾರಣ ಹಾಲು ನಮ್ಮ ಮನೇಲಿ ಹೆಚ್ಚಾಗಿದೆ. ಸೊ ಅದಕ್ಕೆ ನಾನು ಹಾಲನ್ನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಿದ್ದೀನಿ. ನೋಡಿ, ಈ ಥರ ಗ್ರೈಂಡ್ ಮಾಡಿ ಇಟ್ಕೊಂಡು ಸ್ಟವ್ ಹಚ್ಚಿ ನಾನು ಕುಕ್ಕರಲ್ಲೇ ಮಾಡ್ತಿರೋದು. ನೀವು ಬೇಕಾದ್ರೆ ತಪ್ಪಲೆಯಲ್ಲೂ ಕೂಡ ಮಾಡ್ಕೋಬೋದು. ತಪ್ಪು ಕುಕ್ಕರಲ್ಲಿ ನಾನು ಹಾಲು ಎಷ್ಟು ಲೋಟ ಆಗುತ್ತೆ ಅನ್ನೋದನ್ನು ಅಳತೆ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಅಕ್ಕಿನ ಯಾವುದ್ರಲ್ಲಿ ಅಳದ್ನೋ ಅದೇ ಲೋಟದಲ್ಲಿ ನಾನು ಹಾಲನ್ನು ಮೆಸರ್ಮೆಂಟ್ ಮಾಡ್ಕೋತಿದ್ದೀನಿ. ಒಟ್ಟಾರೆ ನಾನು ರುಬ್ಬಿರೋದನ್ನು ಹಾಕಿ ಸೇರಿಸಿ ಟೋಟಲ್ ನನಗೆ ಆರು ಗ್ಲಾಸ್ ಆಗಿದೆ. ನೀರನ್ನು ಮಿಕ್ಸ್ ಮಾಡಬೇಕು. ಬರೀ ಹಾಲನ್ನೇ ಹಾಕೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ನಿಮಗೆ ತೆಳುಗೆ ಬೇಕು ಅಂದರೆ ತೆಳುಗೆ ಮಾಡ್ಕೊಳ್ಳಿ, ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ಗಟ್ಟಿಯಾಗಿರಬೇಕು ಅಂದರೆ ನೀವು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹೋದರೆ ಮಾಮೂಲಿ ರೈಸ್ ಇರುತ್ತಲ್ಲ ಆ ಥರ ಬರುತ್ತೆ. ನೋಡಿ, ಬೆಲ್ಲನ ಕುಟ್ಟಿಟ್ಕೊಂಡಿದ್ದೀನಿ. ಸೊ ಎಲ್ಲನೂ ಅದು ಕುದಿಬೇಕಾದ್ರೆ ಬೆಲ್ಲನೂ ಹಾಕ್ತಿದ್ದೀನಿ. ಹಾಲೇನಾದ್ರು ಅನ್ ಒಡ್ಕೊಂಡ್ರೆ ಅಂದರೆ ದುದ್ದಿ ಆ ಥರ ಬಂದರೆ ನೀವು ತಲೆ ಕೆಡಿಸ್ಕೋಬೇಡಿ. ಏನಾದ್ರು ಒಂಬತ್ತು ದಿನದ್ದಾದರೆ ಗಿಣ್ಣು ಒಡೆಯಲ್ಲ ಹಾಲು. ನೀವು ನಾಲ್ಕು ದಿನ ಮೂರು ದಿನದ ಹಾಕಿ ಮಾಡ್ತೀವಿ ಅಂದರೆ ಸ್ವಲ್ಪ ಒಡ್ದು ಒಡೆಯುತ್ತೆ. ಆ್ಯಕ್ಚುಲಿ ಆ ಥರ ಒಡೆದ್ರೆ ತುಂಬ ಗಿಣ್ಣು ಚೆನ್ನಾಗಿ ಬರುತ್ತೆ ಅಂತಲೇ. ಗಿಣ್ಣು ಯಾವ ರೀತಿ ಮಾಡಿದ್ರೂ ಸೂಪರಾಗಿರುತ್ತೆ. ಇದರಲ್ಲಿ ಹಲವಾರು ಸ್ವೀಟ್ಗಳೆಲ್ಲ ಮಾಡ್ಕೊಂಡು ತಿಂತಾರೆ. ನಾನು ಆ ಥರ ವೀಡಿಯೋ ಎಲ್ಲ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ನಂದು ಹೊಸ ಚಾನಲ್ ಸಪೋರ್ಟ್ ಮಾಡಿ. ಈಗ ಅಕ್ಕಿ ವಾಶ್ ಮಾಡಿ ನಾನು ಹಾಕ್ಕೊಂಡಿದ್ದೀನಿ ಹಾಲೊಳಗೇ ಕುದೀತಾ ಇರೋದ್ರೊಳಗಡೆ. ಸಪ್ಪೆನ ಸಪ್ಪೆ ಆಗಿದ್ದರೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳನ ಕೂಗಿಸಿ ಎರಡು ವಿಸಲನ್ನು ಕೂಗಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ನೀವು ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೆಲ್ಲನ ಹಾಕ್ಕೊಂಡ್ರೆ ಇನ್ನೂ ಸ್ಮೂತಾಗೇ ಬರುತ್ತೆ, ಚೆನ್ನಾಗಿರುತ್ತೆ, ಸಪ್ಪೆ ಅನಿಸಲ್ಲ, ಕರೆಕ್ಟಾಗಿದೆ ನೋಡಿ. ರುಚಿ ಸೂಪರಾಗಿ ಬಂದಿದೆ. ಪ್ಲೀಸ್ ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ಥರ ಗಿಣ್ಣು ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಇದಕ್ಕೇನು ಯಾವುದೇ ಇಂಗ್ರೀಡಿಯೆಂಟ್ಸ್ ಹೆಚ್ಚಾಗಿ ಬೇಕಾಗಿಲ್ಲ. ಪ್ಲೀಸ್ ನನ್ನ ವೀಡಿಯೋನಾರ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.